ಈ ದಿನ ನಡೆಯುತ್ತಿರುವ ಶನೈಶ್ಚರ ಮಹಾಯಾಗದ ಪ್ರಯುಕ್ತ ವೇದಿಕೆಯು ಸಿದ್ಧವಾಗಿದೆ. ಇದು ನಮ್ಮ ಈಶಾವಾಸ್ಯಂನ ಪ್ರವೇಶದ್ವಾರ. ಇಲ್ಲಿಂದ ನೇರವಾಗಿ ವಿಪ್ರರು ನಿರ್ಮಾಣ ಮಾಡಿರುವಂತಹ ಅದ್ಭುತವಾದಂತಹ ಯಜ್ಞವೇದಿಕೆ. ಈ ಯಜ್ಞಮಂಟಪದಲ್ಲಿ ನಾಲ್ಕು ದ್ವಾರಗಳು, ಪೂರ್ವದ್ವಾರದಿಂದ ಆರಭ್ಯ ನಾಲ್ಕು ದ್ವಾರಗಳಿಗೆ ಅಭಿಮನ್ಯಮಾನರಾದಂತಹ ನಾಲ್ಕು ದೇವತೆಗಳಿದ್ದಾರೆ. ಭಗವಂತನ ಆರಾಧನೆಯಲ್ಲಿ ನಂದಂ ಸುನಂದಂ ಗರುಡಂ ಪ್ರಚಂಡಂ ಚಂಡಮೇವಚ ಜಯಂಚ ವಿಜಯಂ ಚೈವ ಕುಮುದಂ ಕುಮುದೇಕ್ಷಣಂ ಎಂಬುದಾಗಿ ದ್ವಾರಪಾಲಕರನ್ನು ಶಾಸ್ತ್ರವು ಹೆಸರಿ ಹೆಸರಿಸಿದೆ. ಪ್ರತಿಯೊಬ್ಬ ದೇವತೆಗಳಿಗೂ ಕೂಡ ಅವರದ್ದೇ ಆದಂತಹ ದ್ವಾರ ದೇವತೆಗಳಿರುತ್ತಾರೆ. ಯಾವ ದೇವತೆಗಳ ಆರಾಧನೆಯನ್ನು ನಾವು ಮಾಡುತ್ತಿದ್ದೇವೋ ಆ ದೇವತೆಗಳಿಗೆ ಸಂಬಂಧಪಟ್ಟಂತಹ ಆಯಾ ದ್ವಾರಪಾಲಕರನ್ನು ಮತ್ತು ಆಯಾ ಪೀಠ ದೇವತೆಗಳನ್ನು ಅಲ್ಲಿ ಆವಾಹಿಸತಕ್ಕದ್ದು. ತದನಂತರದಲ್ಲಿ ವಿಶೇಷವಾಗಿರತಕ್ಕಂತಹ ಯಾಗಗಳಲ್ಲಿ ಕಲ್ಪೋಕ್ತ ವಿಧಾನದಿಂದ ಸಹಸ್ರ ಅವಧಿ ಆಹುತಿಗಳನ್ನು ನೀಡುತ್ತಾರೆ. ಶಾಸ್ತ್ರವು ಹೀಗೆ ಆದೇಶ ಮಾಡಿದೆ: ಹತ್ತಕ್ಕೆ ಒಂದು ತರ್ಪಣ, ನೂರಕ್ಕೆ ಒಂದು ಆಹುತಿ, ಸಾವಿರಕ್ಕೆ ಒಬ್ಬ ಬ್ರಾಹ್ಮಣ ಭೋಜನ ಎಂಬುದಾಗಿ. ಆ ರೀತಿಯಾಗಿ ಒಂದು ಯಜ್ಞಕ್ರಿಯೆಯನ್ನು ಮಾಡಿದಾಗ ಸಹಜವಾಗಿ ಅದು ಸಾರ್ಥಕವಾದಂತಹ ಪ್ರಕ್ರಿಯೆಯಾಗುತ್ತೆ. ಇಂದಿನ ದಿನ ಶನೈಶ್ಚರ ಮಹಾಸ್ವಾಮಿಯು ಎಲ್ಲ ಗ್ರಹಗಳಂತೆ ತಾನೂ ಕೂಡ ತನ್ನ ರಾಶಿಯಾದಂತಹ ಕುಂಭವನ್ನು ಬಿಟ್ಟು ಮುಂದಿನ ರಾಶಿಯಾಗಿರತಕ್ಕಂತಹ ಮೀನರಾಶಿಯನ್ನು ಪ್ರವೇಶಿಸುತ್ತಾರೆ. ಆ ಪ್ರಯುಕ್ತ ಆಯಾ ರಾಶಿಗಳಿಗೆ ಉಂಟಾಗುವಂತಹ ಯಾವುದೇ ವಿಧವಾದ ಗ್ರಹಬಾಧೆಗಳಿದ್ದರೂ ಕೂಡ ಅವುಗಳನ್ನು ದೂರೀಕರಿಸಿ ತದ್ವಾರ ಮಾನವನು ಕ್ಷೇಮವಾಗಿರಬೇಕು ಎಂಬ ಸದುದ್ದೇಶದಿಂದ ಈ ಒಂದು ಉತ್ತಮವಾದಂತಹ ಉತ್ಕೃಷ್ಟವಾದಂತಹ ಗೋಮಯದಿಂದ ವಿಲಿಪ್ತವಾಗಿರತಕ್ಕಂತಹ ಯಜ್ಞವೇದಿಕೆಯಲ್ಲಿ ಅನೇಕ ಜನ ಶಾಸ್ತ್ರವೇತ್ತರಾದ ಋತ್ವಿಜರ ಜೊತೆಗೆ ಶನೈಶ್ಚರ ಮಹಾಯಾಗವನ್ನು, ಸಗ್ರಹ ಶನೈಶ್ಚರ ಮಹಾಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಭಕ್ತಾದಿಗಳು ಪ್ರತ್ಯಕ್ಷವಾಗಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅಸಮರ್ಥರಾದರೂ ಕೂಡ ಕುಳಿತಲ್ಲಿಯೇ ಇಂದಿನ ಕಾಲದ ಮಾಧ್ಯಮವು ಬಹಳ ನಮಗೆ ವ್ಯವಸ್ಥೆಯನ್ನು ಮಾಡಿರುವ ಕಾರಣ ಅಲ್ಲೇ ಈ ಯಜ್ಞವನ್ನು ದರ್ಶನ ಮಾಡಬಹುದು. ಇದು ಪಾಕಜ್ಞರು ಬರತಕ್ಕಂತಹ ಅತಿಥಿಗಳಿಗಾಗಿ ಮಾಡಿಕೊಳ್ತಾ ಇರತಕ್ಕಂತಹ ಸಿದ್ಧತೆ. ಈ ಪಾಕಶಾಲೆಗೆ ಭೀಮ ಪಾಕಶಾಲಾ ಎಂಬುದಾಗಿ ನಾಮಕರಣವನ್ನು ಮಾಡಲಾಗಿದೆ. ಹೀಗೆ ಯಜ್ಞದ ಪ್ರಕ್ರಿಯೆಯು ಆರಂಭವಾಗುತ್ತಾ ಇದೆ. ಅನೇಕ ವಿಧವಾದಂತಹ ಭಕ್ಷ್ಯಭೋಜ್ಯಾದಿಗಳನ್ನು ವಿಪ್ರರು ಸಿದ್ಧಗೊಳಿಸಿದ್ದಾರೆ. ಪಂಚಭಕ್ಷಾದಿಗಳ ಪೂರ್ವಕವಾಗಿ ಅತಿಥಿಗಳ ಅಭ್ಯಾಗತರ ಸೇವೆಯನ್ನು ಮಾಡುವಂತಹ ಸುಯೋಗವನ್ನು ಭಗವಂತನು ಕರುಣಿಸಿದ್ದಾನೆ. ನಿಮ್ಮೆಲ್ಲರ ಪೂರ್ಣ ಸಹಕಾರದೊಂದಿಗೆ ಈ ಒಂದು ಪ್ರಕ್ರಿಯೆ ಸಂಪನ್ನವಾಗುತ್ತಿದೆ. ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಸಂಪೂರ್ಣವಾದಂತಹ ಸ್ವಾಗತವನ್ನು ಈ ಮೂಲಕವಾಗಿ ನಾವು ಕೋರ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಶುಭವಾಗಲಿ.